ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ನನಗೆ ಕಂಟಿನ್ಯೂ ಆಗಿ ವೀಡಿಯೋಸ್ ಮಾಡೋಕೆ ಆಗ್ತಾಯಿಲ್ಲ. Because ಏನಕ್ಕೆ ಅಂತ ಹೇಳಿದರೆ, ನಾನು ಒಂದು ಹೊಸ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ. ಆ ಒಂದು ಪರ್ಪಸ್ಗೆ ನನಗೆ ಕಂಟಿನ್ಯೂ ಆಗಿ ವೀಡಿಯೋಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಅದು ಏನು ಬಿಸ್ನೆಸ್ಸು ಏನು ಅನ್ನೋದನ್ನು ನಾನು ಖಂಡಿತ ನಿಮಗೆ ತಿಳಿಸ್ತೀನಿ. ಸೊ ಇವತ್ತಿನ ಟಾಪಿಕ್ ಏನಿದೆ ಅಂತ ಹೇಳಿದರೆ, ನಾವು ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಹೋಮ್ ಬೇಸ್ಡ್ ಬಿಸ್ನೆಸ್ಸನ್ನು ಮಾಡ್ಬೋದಾ? ಎಷ್ಟೋ ಜನಕ್ಕೆ ವರ್ಕ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ನಾವು ವರ್ಕ್ ಮಾಡಿದರೆ ಸ್ಯಾಲ್ರಿಗೋಸ್ಕರ ಮಾಡಬೇಕಾಗುತ್ತೆ. ಬಿಸ್ನೆಸ್ ಅನ್ನೋದನ್ನು ಮಾಡಿದರೆ ನಮ್ಮ ಒಂದು ಐಡೆಂಟಿಟಿ ಕ್ರಿಯೇಟ್ ಆಗುತ್ತೆ, ನಾವು ಬಿಸ್ನೆಸ್ಸನ್ನು ಮಾಡಬೇಕು ಅನ್ನೋದು ಸುಮಾರಷ್ಟು ಜನರ ತಲೆಯಲ್ಲಿರುತ್ತೆ. ಸೊ ಇವತ್ತು ಅದನ್ನೆಲ್ಲ ನಾನು ತಲೆಯಲ್ಲಿ ಇಟ್ಕೊಂಡು ಒಂದಷ್ಟು ಬಿಸ್ನೆಸ್ ಐಡಿಯಾಗಳನ್ನ ತೊಗೊಂಬಂದಿದ್ದೀನಿ. ಅದರಲ್ಲಿ ನಿಮಗೆ ಯಾವುದು ಸೂಟೇಬಲ್ ಆಗುತ್ತೆ ಮತ್ತು ಈ ಒಂದು ಬಿಸ್ನೆಸ್ ಅನ್ನೋದನ್ನೇ ಇಟ್ಕೊಂಡು ನೀವು ಮನೆಯಿಂದ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ಅದರಲ್ಲಿ ಏನು ಸಾಧಕ ಬಾಧಕಗಳು ಇರುತ್ತೆ, ಆಮೇಲೆ ನಾವು ಅದರಲ್ಲಿ ಸಕ್ಸಸ್ ಕಾಣ್ತೀವಾ ಇಲ್ವಾ, ಏನೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ, ಇದು ಯಾರಿಗೂ ನಿಜವಾಗ್ಲೂ ಖಂಡಿತ ಗೊತ್ತಿರೋದಿಲ್ಲ. ಏನಕ್ಕಂತ ಹೇಳಿದರೆ ಬಿಸ್ನೆಸ್ಸನ್ನು ಮನೆಯಲ್ಲೇ ಕೂತ್ಕೊಂಡು ಆರಾಮ್ಸೆ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ಅದ್ರದ್ದು ಇನ್ the depth ನಾವು ಹೋದಾಗ್ಲೇ ಗೊತ್ತಾಗೋದು ಬಿಸ್ನೆಸ್ಸಲ್ಲೂ ಈ ಥರ ಏರಿಳಿತಗಳು ಇರುತ್ತೆ, ನಾವು ಅದನ್ನೆಲ್ಲ ತಿಳ್ಕೊಂಡು ಮುಂದೆ ಹೆಜ್ಜೆ ಇಡಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲಿನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಕಮೆಂಟ್ ಅಂತ ಏನಕ್ಕೆ ಕೇಳ್ತೀವಿ ಅಂದರೆ ನಿಮ್ಮ ಕಮೆಂಟ್ಗಳು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ. ಇವಾಗ ಮೇನ್ ಟಾಪಿಕ್ಕಿಗೆ ಬರ್ತಾ, ನಾವು ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಮಾಡೋವಂಥದ್ದು ಯಾವುದು ಮತ್ತು ಒಂದು ಸಾವಿರ ಎರಡು ಸಾವಿರ ಇನ್ವೆಸ್ಟ್ಮೆಂಟಲ್ಲಿ ಮಾಡೋವಂಥದ್ದು ಯಾವುದು ಅನ್ನೋದನ್ನು ಹೇಳ್ತೀನಿ. ಆಲ್ಮೋಸ್ಟ್ ಅಲ್ಲಿ zero investment ನಿಮಗೆ ಯಾವ ಥರ ಇರುತ್ತೆ ಅಂತ ಹೇಳಿದರೆ, ಸೊ zero investment ಅಂತ ಹೇಳಿದರೆ, ಇವಾಗ ನಾನು ಒಂದು ಪ್ರಾಡಕ್ಟನ್ನು ನಾನು ಸೇಲ್ ಮಾಡ್ತೀನಿ, ನಾನು ಹೋಲ್ಸೇಲರ್ ಆಗಿದ್ದೀನಿ ಅಥವಾ ನಾನೊಂದು ಪ್ರಾಡಕ್ಟನ್ನು ಮ್ಯಾನುಫ್ಯಾಕ್ಚರರ್ ನಾನು ಆಗಿದ್ದೀನಿ ಅಂತ ಹೇಳಿದರೆ, ಸೊ ನನ್ನಲ್ಲಿ ಇರ್ತಕ್ಕಂಥ ವಸ್ತುಗಳನ್ನು ನಾನು ಒಂದಷ್ಟನ್ನು ನಿಮಗೆ ವೀಡಿಯೋಸು ಫೋಟೋಸ್ನು ಶೇರ್ ಮಾಡ್ತೀನಿ. ನೀವು ಅದನ್ನು ಏನು ಮಾಡ್ತೀರಾ, ಕಸ್ಟಮರ್ಗೆ ತೋರಿಸಿ ನಾನು ಈ ಥರ ಸೇಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀರಾ ನೀವು. ಆವಾಗ ನಿಮಗೆ ಕಸ್ಟಮರ್ ಬಂದಾಗ ನಮ್ಮ ಹತ್ರ ನೀವು ದುಡ್ಡು ಕೊಟ್ಟು ಬೈ ಮಾಡ್ತೀರಾ. ನಿಮ್ಗೆ ಏನು ಆರ್ಡರ್ ಬರುತ್ತಲ್ವ ಅದನ್ನ ದುಡ್ಡು ಕೊಟ್ಟು ಬೈ ಮಾಡ್ತೀರಾ. ಇದು zero investment ಆಗುತ್ತೆ. ಅದೇ ಒಂದು ಸಾವಿರ ಎರಡು ಸಾವಿರ ಅಂತ ಹೇಳಿದರೆ, ಒಂದು ಸಾವಿರ ಎರಡು ಸಾವಿರದಲ್ಲೂ ನಾವು ಬಿಸ್ನೆಸ್ ಮಾಡ್ಬೋದಾ ಅಂದರೆ ಖಂಡಿತ ಮಾಡ್ಬೋದು. ಸಕ್ಸಸ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಬಟ್ ಇವಾಗ ಯಾವುದೋ ಒಂದು ವಸ್ತುನ ನಾವು ಮಾರಬೇಕು ಅಂತ ಹೇಳಿದರೆ ಫಸ್ಟು ನಾವು ಮಾರ್ಕೆಟಿಂಗನ್ನು ಹೆಂಗೆ ಮಾಡಬೇಕಂದ್ರೆ, ನಮ್ಮ ಫ್ರೆಂಡ್ಸು, ನಮ್ಮ ಅಕ್ಕಪಕ್ಕ ಮನೆಯವರು, ನಮಗೆ ಪರಿಚಯ ಇರೋರು, ಇವರ ಮುಖಾಂತರ ಹೋದಾಗ ನಮಗೆ ಮಾರ್ಕೆಟಿಂಗಲ್ಲಿ ನಮಗೆ ಸಕ್ಸಸ್ ಅನ್ನೋದು ಖಂಡಿತ ಸಿಗುತ್ತೆ. ಮಾರ್ಕೆಟ್ ಅನ್ನೋದು ಈ ಥರ ನಾವು ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಬಂದಿದೆ, ಇದರಲ್ಲಿ ಮಾರ್ಕೆಟಿಂಗ್ ಆಗೋದು ಬೇರೆ ಇದೆ. ಬಟ್ ಬಾಯಿಂದ ಬಾಯಿಗೆ ಮಾರ್ಕೆಟಿಂಗ್ ಆಗುತ್ತಲ್ವ, ಅದು ಬಂದು ಎಲ್ಲದಕ್ಕಿಂತ ಮೋಸ್ಟ್ ಎಫೆಕ್ಟಿವ್ ಆಗಿರುತ್ತೆ. ಯಾರೋ ಒಂದು ವಸ್ತುನ ತಗೊಂಡಾಗ ಅದು ಬೇರೆಯವ್ರಿಗಿಂತ ನಮಗೆ ಒಂದು ಐದು ರೂಪಾಯಿ ಕಡಿಮೆನಲ್ಲಿ ಸಿಗ್ತಾ ಇದೆ ಮತ್ತು ಕ್ವಾಲಿಟಿ ಚೆನ್ನಾಗಿದೆ ಅಂದಾಗ ಅವರು ಹತ್ತು ಜನ ಕೇಳ್ತಾರೆ, ಅದನ್ನು ಮಾರ್ಕೆಟಿಂಗ್ ಅಂತ ಹೇಳ್ತೀವಿ. ಸೊ ಇವಾಗ ಒಂದು ಸಾವಿರ ಎರಡು ಸಾವಿರದಲ್ಲಿ ಏನನ್ನ ಮಾಡ್ಬೋದು ಅಂತ ಹೇಳಿದರೆ, ನನ್ನ ಒಂದು ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹಾಕಿದ್ದೀನೆಲ್ಲ ಚೆಕ್ ಮಾಡ್ತೀನಿ, ಇಲ್ಲಾಂದರೆ ಅದ್ರ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು ನಾಳೆ ಬೆಳಗ್ಗೆ. ಸೊ ಏನಪ್ಪ ಅಂತ ಹೇಳಿದರೆ, ಒಂದಷ್ಟು ಹೇರ್ ಆಕ್ಸೆಸರೀಸ್ ಬರುತ್ತೆ, ಕ್ಲಿಪ್ಸ್ ಬರುತ್ತೆ, ಬೇಬಿದು ಬೇಬಿ ಕ್ಲಿಪ್ಸ್ ಎಲ್ಲ ಬರುತ್ತೆ, ಅಥವಾ ಒಂದಷ್ಟು ಜ್ಯುವೆಲರೀಸ್ ಬರುತ್ತೆ, ಮತ್ತು ಮಕ್ಕಳದು ಬರ್ತಡೇಗೆ ಗಿಫ್ಟ್ ಕೊಡ್ತಕ್ಕಂಥ ಒಂದು ಗಿಫ್ಟ್ ಐಟಮ್ಸ್ಗಳು ಬರುತ್ತೆ. ಇದನ್ನು ಏನಂತ ಹೇಳಿದರೆ ನಿಮಗೆ ಸುಮಾರಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ನೋಡಿ ಇದು ಹೋಲ್ಸೇಲ್ ಅಂಗಡಿ ಇದೆ, ನೀವು ಇಲ್ಲೋದ್ರೆ ಸುಮಾರಷ್ಟು ವೆರೈಟಿ ಸಿಗುತ್ತೆ ಅಂತ. ಹೌದು, ಖಂಡಿತ ಹೋಲ್ಸೇಲ್ ಅಂಗಡಿಗಳಿಗೆ ಹೋದಾಗ ನಮಗೆ ತುಂಬಾ ವೆರೈಟಿಗಳು ಸಿಗುತ್ತೆ. ನೋಡಿದಾಗ ನಾವೆಲ್ಲನೂ ತೊಗೋಬೇಕು ಅಂತ ಅನಿಸುತ್ತೆ, ಬಟ್ ನಮಗೆ ಅಷ್ಟೊಂದು ಬಂಡವಾಳ ಇರಲ್ಲ. ಆಮೇಲೆ ಅದು ನೋಡಿದ್ದನ್ನೆಲ್ಲ ನಾವು ತೊಗೋಬೇಕು ಅಂತ ಹೇಳಿದಾಗ ತೊಗೊಂಬಂದಿದ್ದು ಎಲ್ಲ ಸೇಲ್ ಆಗಬೇಕು, ಸೇಲ್ ಆಗುತ್ತಾ ಅನ್ನೋ ಒಂದು ಡೌಟ್ ಕೂಡ ನಿಮಗಿರುತ್ತೆ. ಸೊ ಇಲ್ಲಿ ಏನಪ್ಪ ಅಂತ ಹೇಳಿದರೆ ತುಂಬ ಆಪ್ಷನ್ ಇಲ್ಲ, ಕಡಿಮೆ ಆಪ್ಷನ್ಸ್ ಇದೆ. ಬಟ್ ಒಂದು ಸಾವಿರ ಎರಡು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಆ ಒಂದು ಸಾವಿರ ಎರಡು ಸಾವಿರದಲ್ಲಿ ನಿಮಗೆ ಒಂದಷ್ಟು ಐಟಮ್ಸ್ ಬರುತ್ತೆ. ಆ ಐಟಮ್ಸನ್ನ ನೀವು ಮಾರ್ಕೆಟ್ ಪರ್ಪಸ್ಸಿಗೆ ಯೂಸ್ ಮಾಡ್ಬೋದು. ಅಂದರೆ ನಿಮ್ಮ ಫ್ರೆಂಡ್ಸು, ಮನೆ ಅಕ್ಕಪಕ್ಕ ಅಥವಾ ನಿಮ್ಮ ಮಕ್ಕಳು ಫ್ರೆಂಡ್ಸು, ಆ ಥರದವ್ರಿಗೆ ನೀವು ಹೇರ್ ಆಕ್ಸೆಸರೀಸು ಅದನ್ನೆಲ್ಲ ನೀವು ಶೋ ಮಾಡೋದ್ರಿಂದ ನೀವು ಅಲ್ಲಿ ಅಲ್ಲಿ ಆರ್ಡ್ರನ್ನ ತೊಗೊಂಡು ನೆಕ್ಸ್ಟ್ ರಿಟರ್ನ್ ಆರ್ಡ್ರನ್ನ ಹಾಕಿದಾಗ ನಿಮಗೆ ಅಲ್ಲಿ ಇದು ತೋರಿಸ್ಲಿಕ್ಕೂ ಐಟಮ್ಸ್ ಇರುತ್ತೆ, ಪ್ಲಸ್ ನಿಮಗೆ ಮಾರ್ಕೆಟಿಂಗು ಆಗುತ್ತೆ, ಆಮೇಲೆ ಅದರಿಂದ ನಿಮಗೆ ಆದಾಯನೂ ಬರುತ್ತೆ. ಒಂದು ಸಾವಿರ ಎರಡು ಸಾವಿರ ಅನ್ನೋದು ದೊಡ್ಡ ಇನ್ವೆಸ್ಟ್ಮೆಂಟ್ ಆಗೋದಿಲ್ಲ. ಆಮೇಲೆ ಇದನ್ನು ಕೊಡ್ತಾರಾ ಅಂತ ಕೇಳಿದರೆ ಖಂಡಿತ ಇಲ್ಲ. ನಿಮಗೆ ಒಂದು ಅಂಗಡಿ ತೋರಿಸ್ಬಿಟ್ಟು ಹೇಳ್ತಾರೆ, ಅಲ್ಲಿ ಮಿನಿಮಮ್ ನೀವು ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರದನ್ನೇ ಪರ್ಚೇಸ್ ಮಾಡಬೇಕಾಗುತ್ತೆ. ಆಮೇಲೆ ಆನ್ಲೈನಲ್ಲಿ ಅಂತ ಹೇಳಿದ್ರೆ ಅವರೆಲ್ಲ ಐಟಮನ್ನು ತೋರಿಸೋದಿಲ್ಲ ನಿಮಗೆ. ಸುಮಾರಷ್ಟು ಐಟಮ್ಸ್ಗಳು ಇರುತ್ತೆ, ನಿಮ್ಗೆ ಯಾವ್ದು ತೊಗೋಬೇಕು ಯಾವ್ದು ತೊಗೋಬಾರ್ದು ಅನ್ನೋ ಗೊಂದಲ ಇರುತ್ತೆ. ನೀವು ಹತ್ತು ಸಾವಿರಕ್ಕಿಂತ ಜಾಸ್ತಿನೇ ನೀವಲ್ಲಿ ಪರ್ಚೇಸನ್ನು ಮಾಡಿದರೆ ಮಾತ್ರ ಅವರು ಹೋಲ್ಸೇಲಲ್ಲಿ ಕೊಡ್ತಾರೆ, ಅದರ್ವೈಸ್ ಕೊಡೋದಿಲ್ಲ. ಸೊ ಇಲ್ಲಿ ನೀವು ಒಂದು ಸಾವಿರ ಎರಡು ಸಾವಿರದಲ್ಲಿ ಹೆಂಗೆ ಮತ್ತು ಯಾರ ಕಡೆಯಿಂದ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದರೆ, ಸೊ ನಾನು ಆಲ್ರೆಡಿ ಹೇಳಿದ್ದೀನಿ ನಮ್ಮದು ಒಂದು ಶಾಪ್ ಇದೆ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ನಾವು ಏರ್ ಆಕ್ಸೆಸರೀಸ್ ಆಗಿರ್ಬೋದು, ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರೀಸ್ ಆಗಿರ್ಬೋದು, ಈ ಥರದ್ದು ಎಲ್ಲನೂ ನಿಮಗೆ ಹೋಲ್ಸೇಲಲ್ಲಿ ನಾವು ಕೊಡ್ತಾ ಇದ್ದೀವಿ. ನಾವೇನು ಮಾರ್ಕೆಟ್ ಪ್ರೈಸಿಗೆ ತೊಗೊಂಬರ್ತೀವಲ್ವ, ಅದರಲ್ಲಿ ನಾವೊಂದು ಹತ್ತರಿಂದ ಇಪ್ಪತ್ತು ರೂಪಾಯಿ ಲಾಭಕ್ಕೆ ಮಾತ್ರ ಅಂದರೆ ನಿಮಗೆ ಹೋಲ್ಸೇಲಲ್ಲಿ ಕೊಡ್ತಾ ಇದ್ದೀವಿ ನಾವು. ಸೊ ಅದನ್ನು ನೀವು ನಮ್ಮ ಹತ್ರ ತೊಗೊಂಡಿರೋ ವಸ್ತುನ ನೀವು ಅದೇ ಒನ್ ಗ್ರಾಮ್ ವಸ್ತುನ ನೀವು ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ಅವರು ಸೇಲ್ ಮಾಡೋದು ಅದೇ ಇರುತ್ತೆ. ಬಟ್ ಅಲ್ಲಿ ನಿಮಗೆ ನಮ್ಮ ಹತ್ರ ಒಂದು ನಿಮಗೆ ಒನ್ ಫಿಫ್ಟಿ ಬಿದ್ದಿದೆ ಅಂತ ಹೇಳಿದರೆ ಅದೇ ಆನ್ಲೈನ್ ಇನ್ಸ್ಟಾಗ್ರಾಮಲ್ಲಿ ಬಂದು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ವರೆಗೂ ಸೇಲ್ ಮಾಡ್ತಾರೆ. ಸೊ ಅದು ನಿಮಗೆ ವರ್ಕೌಟ್ ಆಗುತ್ತೆ. ನೀವು ಏನಂತ ಹೇಳಿದ್ರೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ನೀವು ಕುತ್ಕೊಂಡು ತೋರಿಸಿ ಹೇಳಿದರೆ ನಮ್ಮ ಒಂದು ಫೇಸ್ ವ್ಯಾಲ್ಯೂ ಮೇಲೆ ಬರ್ತಕ್ಕಂಥ ಕಸ್ಟಮರ್ ಬೇರೆ ಇರ್ತಾರೆ. ಇಲ್ಲ ನಾನು ಝೀರೋ ಇನ್ವೆಸ್ಟ್ಮೆಂಟಲ್ಲೇ ಮಾಡ್ತೀನಿ ಅನ್ನೋದಾಯಿತು ಅಂತ ಹೇಳಿದರೆ, ಸೊ ನೀವು ನಮ್ಮ ಹತ್ರ ಫೋಟೋಸು ವೀಡಿಯೋಸು ಶೇರ್ ಮಾಡಿಕೊಂಡು ನೀವು ಮಾಡ್ಬೋದು. ಬಟ್ ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಸೊ ನಾವು ನಮಗೂ ಇದರಲ್ಲಿ ಸ್ವಲ್ಪ ಪೆಟ್ಟನ್ನು ತಿಂದಿದ್ದೀವಿ. ಏನಕ್ಕೆ ಅಂತ ಹೇಳಿದರೆ, ನಮ್ಮ ಫೋಟೋಸು ವೀಡಿಯೋಸ್ನ ತೊಗೊತಾರೆ, ಮಾರ್ಕೆಟಿಂಗ್ ಮಾಡ್ತಾರೆ, ಅದು ಯಾವಾಗ ಸ್ವಲ್ಪ ಆರ್ಡರ್ಸ್ ಬರೋಕ್ಕೆ ಜಾಸ್ತಿ ಆಗುತ್ತಲ್ವ ಅವಾಗ ನಮ್ಮನ್ನು ಕೈ ಬಿಡ್ತಾರೆ. ನಾವು ಇಷ್ಟು ದಿನ ಅವ್ರಿಗೆ ಕಳಿಸಿರೋ ಫೋಟೋಸ್ ವೀಡಿಯೋಸಿಗೆಲ್ಲ ಏನು ಪರಿಶ್ರಮನೇ ಇರೋದಿಲ್ಲ. ಹಾಗಾಗಿ ನಾವೇನು ಮಾಡ್ತಾ ಇದ್ದೀವಿ, ಚಿಕ್ಕದಾಗಿ ಒಂದು ಸಾವಿರದಲ್ಲಿ ನೀವು ಪರ್ಚೇಸ್ ಮಾಡಿ, ನೀವು ಎಲ್ಲ ಐಟಮ್ನು ಒಂದೊಂದನ್ನೇ ಪರ್ಚೇಸ್ ಮಾಡ್ಕೊಳ್ಳಿ, ನಿಮಗೆ ಏನೇನು ಬೇಕೋ ಎಲ್ಲನೂ ತೊಗೊಳ್ಳಿ. ಸೊ ಒಂದು ಸಾವಿರದಲ್ಲಿ ಪರ್ಚೇಸ್ ಮಾಡಿ, ಇಲ್ಲ ಎರಡು ಸಾವಿರದಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ, ನೀವೇ ಸ್ವತಃ ಸೇಲ್ಸನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಏನೇ ಆರ್ಡರ್ಸ್ ಬರ್ತಾ ಹೋದ್ರೂ ನಾವು ಹೊಸ ಹೊಸ ಆರ್ಡರ್ಸ್ನ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ.
ಸೊ ಅಲ್ಲಿ ನೀವೇನು ಮಾಡ್ಬೋದು, ಅವಾಗ ಹೊಸ ಆರ್ಡ್ರ್ ನಾವು ಅಪ್ಡೇಟ್ ಮಾಡಿರೋದನ್ನು ತೋರಿಸಿ ನೀವು ಕಸ್ಟಮರ್ನ ತೊಗೋಬೋದು. ಸೊ ಇದು ಒಂದು ಆಪ್ಷನ್ ಆಯಿತು. ಸೊ ಇನ್ನೊಂದು ಬಂದು ಬಟ್ಟೆ ವ್ಯಾಪಾರ. ಬಟ್ಟೆ ವ್ಯಾಪಾರದಲ್ಲಿ ಏನಂತ ಹೇಳಿದರೆ ಅಜ್ಮೀರಾ ಫ್ಯಾಷನ್ಸ್ ಅದು ಇದು ಸುಮಾರಷ್ಟು ಹೇಳ್ತಾರೆ, ನೀವು ನೋಡಿರ್ತೀರ. ಬಟ್ ಅಲ್ಲಿ ಎಷ್ಟು ಬಟ್ಟೆ ಪರ್ಚೇಸ್ ಮಾಡಬೇಕು, ಮಿನಿಮಮ್ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಹತ್ತು ಸಾವಿರದ ಮೇಲ್ಪಟ್ಟೆ ನೀವು ಬಟ್ಟೆನ ಪರ್ಚೇಸ್ ಮಾಡಬೇಕು. ಬಟ್ ಇಲ್ಲಿ ಏನಂತ ಹೇಳಿದರೆ ನೀವು ಒಂದು ಸಾವಿರ ಎರಡು ಸಾವಿರಕ್ಕೆ ಒಂದಷ್ಟು ಕುರ್ತಾಗಳನ್ನ, ಕುರ್ತಾಗಳು ಇವಾಗ ಟ್ರೆಂಡಿಂಗಲ್ಲಿದೆ, ಸಾವಿರ ರೂಪಾಯಿಗೆ ನಾಲ್ಕು ಐದು ಕುರ್ತಾಸ್ನ ಕೊಡ್ತಿದ್ದಾರೆ. ಸೊ ಆ ಒಂದು ಕುರ್ತಾಸ್ನ ನೀವು ಒಂದು ಸ್ವಲ್ಪ ಸಣ್ಣ ಮಟ್ಟದಲ್ಲಿ ತೊಗೊಂಡ್ಬಂದು ಸೇಲ್ನ ಮಾಡ್ಬೋದು. ಅದನ್ನು ನೀವೇ ತೊಗೊಂಬಂದು ನಮ್ಮ ಹತ್ರ ಒಂದಷ್ಟು ಸ್ಟಾಕ್ ಇದೆ, ಅದನ್ನು ನಾವೇ ಶೋ ಮಾಡಿ ಸೇಲ್ ಮಾಡೋದು ಬೇರೆ ಇರುತ್ತೆ, ನಾನು ಕಳಿಸಿರೋ ಫೋಟೋಸ್ ಮೇಲೆ ನೀವು ಸೇಲ್ ಮಾಡೋದು ಬೇರೆ ಇರುತ್ತೆ. ಸೊ ಈ ಥರದ್ದನ್ನು ಈ ಥರ ಯಾರು ಕೊಡ್ತಾರೆ ಅಂದರೆ ನೀವು ಅದಕ್ಕೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ಅದಕ್ಕೂ ನೀವು ಬೆಂಗಳೂರವರಾಗಿದ್ದರೆ ನಾನು ನಿಮಗೆ ಅಲ್ಲೇ ನಿಮಗೆ ಅಂಗಡಿಯವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಸೊ ಅಲ್ಲಿ ನಿಮಗೆ ಹೋಲ್ಸೇಲಲ್ಲಿ ಎಲ್ಲ two piece set, three piece set ಮತ್ತು ಇದೇನು ತೌಸಂಡ್ ರುಪೀಸ್ಗೆ ಫೋರ್ ಫೈವ್ ಕುರ್ತಾಸ್ ಇದೆ ಅಲ್ವಾ, ಸೊ ಅದನ್ನು ಎಲ್ಲನೂ ನಿಮಗೆ ಹೋಲ್ಸೇಲಲ್ಲಿ ಕೊಡ್ತಾರೆ. But minimum two thousand rupees ಬಟ್ಟೆದಂತ ಬಂದರೆ minimum two thousand rupees purchase ಮಾಡಬೇಕು, ಅದು ಒಂದನ್ನು ಮಾಡ್ಬೋದು. ಸೊ ಅದಾದಮೇಲೆ next home made products. Home made products ಅಂತೇಳಿದ್ರೆ ಈ ಒಂದು ಸ್ಪೈಸಿ ಐಟಮ್ಸ್ ಏನಿರುತ್ತಲ್ವ, ಅದು ನಮ್ಮದೇ ಒಂದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಬಿಸ್ನೆಸ್ಸನ್ನು. ಸೊ ಆ ಒಂದು ಬಿಸ್ನೆಸ್ಸಲ್ಲಿ ಬಂದು ನೀವೇನಲ್ಲಿ ಇನ್ವೆಸ್ಟ್ ಮಾಡಬೇಕಾಗಿರೋದೇನು ಇರೋದಿಲ್ಲ. ಸೊ ಜಸ್ಟ್ ನೀವು ಆರ್ಡರ್ಸ್ ತೊಗೊಂಬಂದರೆ ನಮಗೆ ಮಾರ್ಕೆಟಿಂಗ್ ಮಾಡೋರು, ಮಾರ್ಕೆಟಿಂಗ್ ಮಾಡಲಿಕ್ಕೆ ನಾವು ಹಳ್ಳಿ ಪ್ರತಿಭೆಗಳನ್ನು ಹುಡುಕ್ತಾ ಇದ್ದೀವಿ. ಇದಕ್ಕೆ ತುಂಬಾ ಡಿಮ್ಯಾಂಡಿಂಗ್ ಆಗಿದೆ. ಏನಕ್ಕೆ ಅಂತೇಳಿದ್ರೆ ಇವಾಗ ನೀವು ಟಿ ವಿ ಮಾಧ್ಯಮಗಳಲ್ಲೆಲ್ಲ ಬರ್ತಾ ಇದೆ, ನೋಡಿದ್ದೀರಾ. ಆ ವಸ್ತುಗಳಲ್ಲಿ ಕೆಮಿಕಲ್ಸ್ ಹಾಕಿರ್ತಾರೆ, ಇದರಲ್ಲಿ ಕೆಮಿಕಲ್ಸ್ ಹಾಕಿರ್ತಾರೆ, ಏನಂತ ಹೇಳಿದರೆ ಆಮೇಲೆ ಕಲರ್ಸ್ ಆ್ಯಡ್ ಮಾಡಿರ್ತಾರೆ. ಈ ಥರದ್ದೆಲ್ಲ ಇರೋದ್ರಿಂದ ಇವಾಗ ಒಂದಷ್ಟು ಜನ ಬಂದು homemade ಪ್ರಾಡಕ್ಟ್ಸಿಗೆ ತುಂಬಾ ಒಲವನ್ನು ಕೊಡ್ತಾ ಇದ್ದಾರೆ. ಸೊ ನಾವು homemade ಪ್ರಾಡಕ್ಟ್ಸ್ ಒಂದು ಇನ್ನು ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಒಂದು ಯೂನಿಟ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದನ್ನು ನೆಕ್ಸ್ಟ್ ನನ್ನ ಇನ್ನು ನಾಳೆ ನಾಡಿದ್ರಲ್ಲಿ ವೀಡಿಯೋಸ್ ಎಲ್ಲ ನಿಮಗೆ ರಿಲೀಸ್ ಮಾಡ್ತೀನಿ. ನೀವು ಅದಕ್ಕೇನೂ ಇನ್ವೆಸ್ಟ್ಮೆಂಟ್ ಮಾಡೋದೇನಿರೋದಿಲ್ಲ, ಜಸ್ಟ್ ಮಾರ್ಕೆಟಿಂಗ್ ಮಾಡಿ ಆರ್ಡರ್ಸ್ ತೊಗೊಂಡ್ರೆ ನಾವೇನೇ ಕಳಿಸ್ಕೊಡ್ತೀವಿ. ಅದರಲ್ಲಿ ನಿಮಗೇನು ಸಿಗಬೇಕೋ ಆ ಒಂದು ಒಂದು ಪ್ರಾಡಕ್ಟಿಗೆ ಇಷ್ಟು ಅನ್ನೋದೊಂದು ಇನ್ಸೆಂಟಿವ್ ಥರ ಇರುತ್ತೆ, ಅದು ನಿಮಗೆ ಖಂಡಿತ ಸಿಗುತ್ತೆ. ಅದರಲ್ಲಿ ಬಂದು ಸುಮಾರಷ್ಟು ಐಟಮ್ಸ್ ಇರುತ್ತೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಈ ಒಂದು ಮೂರು ಬಿಸ್ನೆಸ್ ಬಗ್ಗೆ ನಾನು ನಿಮಗೆ ಹೇಳಿದ್ದೀನಿ. ಒಂದು homemade ಪ್ರಾಡಕ್ಟ್ಸು, ಒಂದು ಬಟ್ಟೆ ವ್ಯಾಪಾರ, ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಈ ಜ್ಯುವೆಲರಿ ಮತ್ತು ಏರ್ ಆಕ್ಸೆಸರೀಸ್ ಬಗ್ಗೆ ಹೇಳಿದ್ದೀನಿ. ಇದು ಮೂರೂ ಬಂದು ಓನಾಗಿ ನಮ್ಮ ಒಂದು ಇದರಲ್ಲೇ ಇರ್ತಕ್ಕಂಥದ್ದಾಗಿದೆ. ಇದರಲ್ಲಿ ನಿಮಗೆ ಆಸಕ್ತಿ ಇದೆ ಅನ್ನೋರಾದರೆ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅನ್ನೋರಾದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಇದೇ ಒಂದು ಪೋಸ್ಟರ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ, ನನಗೆ ಅದರಲ್ಲಿ ಹಂಡ್ರೆಡ್ ಪ್ಲಸ್ ಎನ್ಕ್ವೈರೀಸ್ ಬಂದಿದೆ. ನನಗೆ ತುಂಬಾ ಖುಷಿ ಆಯಿತು. ಅದು ಒಂದು ವೀಡಿಯೋಸ್ ಬಂದು ಹಾಕಿಬಿಟ್ಟು ಒನ್ ಅವರಲ್ಲೇ ಬಂದು ಒಂದು ಫೈವ್ ತೌಸಂಡ್ ಮೇಲೆ ಹೋಗಿದೆ ಅದು. ಅದರಲ್ಲಿ ಹಂಡ್ರೆಡ್ ಪ್ಲಸ್ ಎನ್ಕ್ವೈರೀಸ್ ಬಂದಿದೆ. ಸುಮಾರಷ್ಟು ಜನ ನಾವು ಮನೇಲೇ ಇದು ಮಾಡ್ಬೇಕಂತ ಇದ್ದೀವಿ ಅನ್ನೋರು ಇದ್ದಾರೆ. ಸೊ ಈ ಥರ ಒಂದು ಅವಕಾಶಗಳು ಎಲ್ಲೂ ಸಿಗೋದಿಲ್ಲ. ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮಾರ್ಕೆಟಿಂಗ್ ಮಾಡೋರು ಸಿಗಬೇಕು. ಸೊ ಇದು ಒಂದು ಕೈ ಸೇರಿದರೆ ಚಪ್ಪಾಳೆ ಆಗಲ್ಲ. ಮಾಡಿ, ನೀವು ನಮ್ಮ ಹತ್ರ ಮಾಡ್ಬೇಕಂತೇನಿಲ್ಲ, ಮಾಡಿ. ಒಂದಷ್ಟು ಐಡಿಯಾಸ್ ತೊಗೊಳೋವರೆಗೂ ನಮ್ಮ ಕಡೆ ಮಾಡಿ, ಒಂದಷ್ಟು ಒಂದು ಆರು ತಿಂಗಳು ಮೂರು ತಿಂಗಳು ಮಾಡಿದ ಮೇಲೆ ನೀವೇ ಓನಾಗಿ ಮಾಡ್ಕೋಬೋದು. ಯಾರನ್ನು ಯಾರ ಜೊತೆನೂ ಕಂಟಿನ್ಯೂ ಆಗ್ಬೇಕನ್ನೋದೇನು ಇರೋದಿಲ್ಲ. ಸೊ ನಿಮಗೂ ಒಂದಷ್ಟು ಐಡಿಯಾ ಬರುತ್ತೆ, ಹೆಂಗೆ ಮಾಡ್ತಿದ್ದಾರೆ ಏನು, ನಾವು ಇದನ್ನು ಮಾಡ್ಬೋದು ಅನ್ನೋ ಒಂದು ಐಡಿಯಾ ಬಂದಮೇಲೆ ನೀವು ಓನಾಗೆ ಸ್ಟಾರ್ಟ್ ಮಾಡ್ಬೋದು. ಅದ್ರ ಬಗ್ಗೆ ತರಬೇತಿಗಳು ಇಲ್ಲ, ತರಬೇತಿಗಳು ಸಮೇತನೂ ಇದೆ. ಅದನ್ನು ನಾನು ಮುಂದಿನ ದಿನಗಳಲ್ಲಿ ಕೊಡಿಸೋವಂಥ ವ್ಯವಸ್ಥೆನ ನಾನು ಮಾಡ್ತೀನಿ. ಸೊ ಅದ್ರ ಬಗ್ಗೆ ನೋಟ್ಸ್ಗಳೆಲ್ಲ ಇರುತ್ತೆ. ಸೊ ಇದೆಲ್ಲ ತಿಳ್ಕೊಳೋದು ತುಂಬಾ ಇರುತ್ತೆ. ನಾವು ಒಬ್ಬರ ಜೊತೆ ಕಂಟಿನ್ಯೂ ಆಗ್ತಾ ಇದೀವಿ ಅಂತ ಹೇಳಿದಾಗ, ಸೊ ಅಲ್ಲಿ ಒಂದು ಬೆಸ್ಟ್ ಬಿಸ್ನೆಸ್ಗಳ ಬಗ್ಗೆ ಅವ್ರದ್ದೇ ಆದ ಒಂದು ನಾಲೆಡ್ಜು, ಮಾರ್ಕೆಟನ್ನು ಅರ್ಥ ಮಾಡಿಕೊಂಡು ಏನೆಲ್ಲ ಸಾಧಕ ಬಾಧಕಗಳಿದೆ ಅನ್ನೋದನ್ನು ನೋಡಿಕೊಂಡು ಸ್ಟಾರ್ಟ್ ಮಾಡ್ತಾರೆ. ಯಾರೋ ಮಾಡಿದ್ದಾರೆ ಅಂದ ತಕ್ಷಣ ನಾವು ಮಾಡಿದರೆ ಇಲ್ಲಿಗೆ ಬರ್ತೀವಿ ಅಷ್ಟೇ, ನಾವು ಇದರಿಂದ ಮೇಲೂ ಹತ್ಲಿಕ್ಕಾಗಲ್ಲ, ಕೆಳಗೆ ಬಿದ್ದುಬಿಡ್ತೀವಿ. ಸೊ ಹಾಗಾಗಿ ಇದೆಲ್ಲನೂ ನೋಡ್ಕೊಂಬಿಟ್ಟು ನಾವು ಬಿಸ್ನೆಸ್ ಅನ್ನೋದನ್ನು ಒಂದು ಕೈ ಹಾಕಿರ್ತೀವಿ. ಸೊ ಹೋಪ್ ಯಾರಿಗೆಲ್ಲ ಈ ಒಂದು work from home ಬಿಸ್ನೆಸ್ಸಲ್ಲಿ ಇಂಟ್ರೆಸ್ಟ್ ಇದ್ದೀರಾ, ಖಂಡಿತ ಈ ಒಂದು ಮೂರು ಬಿಸ್ನೆಸ್ಸನ್ನು ನೀವು ಮಾಡ್ಬೋದು. ಇಲ್ಲಿ ಏನು ಒಂದಕ್ಕಂತೂ ಇನ್ವೆಸ್ಟ್ಮೆಂಟ್ ಇಲ್ಲ, ಇನ್ನೆರಡು ಬಿಸ್ನೆಸ್ಸಿಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಅದು ಒಂದು ಸಾವಿರ ಎರಡು ಸಾವಿರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಖಂಡಿತ ಇದರಲ್ಲಿ ವುಮೆನ್ ಎಂಟರ್ಪ್ರೈಸಸ್ ಆಗೋರಿಗೆ ತುಂಬ ತುಂಬಾ ಅನುಕೂಲಗಳಿದೆ. ಅದೇ ರೀತಿ ಎಮ್ ಎಸ್ ಎಮ್ ಇ ಸೆಕ್ಟರಲ್ಲಿ ಲೋನ್ಗಳು ಸಿಗ್ತಾ ಇದೆ. ಅದು ಎಮ್ ಎಸ್ ಎಮ್ ಅಪ್ಲಿಕೇಶನ್ ಹಾಕೋರೇ ಇದ್ದಾರೆ, ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿಕೊಡೋರು ಇದ್ದಾರೆ. ಮತ್ತು ಮಿಷಿನರಿ ಐಟಮ್ಗಳೇ ವುಮೆನ್ಸಿಗೆ ಅಂತ ಹೇಳಿಬಿಟ್ಟು ಒಂದಷ್ಟು ಸಬ್ಸಿಡಿ ಲೋ ಸಬ್ಸಿಡಿನಲ್ಲಿ ಕೊಡ್ತಾ ಇದ್ದಾರೆ. ಸೊ ಇದ್ರದ್ದೆಲ್ಲ ತಿಳ್ಕೊತ ಹೋದರೆ ತುಂಬಾ ಇದೆ. ಖಂಡಿತ ಯಾರೆಲ್ಲ ಬಿಸ್ನೆಸ್ ಮಾಡ್ಬೇಕಂತಿದ್ರೆ ಮಾಡಿ, ನಮ್ಮ ಜೊತೆ ಕೈ ಜೋಡಿಸೋರಿದ್ರೆ ಖಂಡಿತ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದಿರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you.